ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಶ್ರೀ ಕೃಷ್ಣ ಅರ್ಜುನನ ಮಗ ಐರಾವಣನನ್ನೇ ಮದುವೆಯಾಗಿದ್ದೇಕೆ ಎಂಬುದನ್ನು ತಿಳಿದುಕೊಳ್ಳೋಣ. ಅರ್ಜುನ ನಾಗಲೋಕದಲ್ಲಿ ವಿವಾಹವಾದ ಸುಂದರತಿಯೇ ಈ ನಾಗಕನ್ಯೆ ಉಲೂಪಿ. ಅರ್ಜುನ ಮತ್ತು ಉಲೂಪಿಯ ಮಗನೇ ಐರಾವಣ. mahabharatದಲ್ಲಿ ಐರಾವಣ ತನ್ನನ್ನು ತಾನೇ ಸ್ವತಃ ಬಲಿ ಕೊಟ್ಟಿಕೊಂಡಿದ್ದೇಕೆ, ಶ್ರೀ ಕೃಷ್ಣ ಐರಾವಣನನ್ನು ಮದುವೆಯಾಗಿದ್ದೇಕೆ ಎಂಬುದನ್ನು ಇವತ್ತು ನೋಡೋಣ. mahabharat ಕಥೆಯಲ್ಲಿ ಸಾಕಷ್ಟು ಪಾತ್ರಗಳಿದ್ದರೂ ಅರ್ಜುನ ಎನ್ನುವ ಪಾತ್ರ ಯಾವಾಗಲೂ ಚರ್ಚೆಗೆ ಗುರಿಯಾಗುತ್ತಿತ್ತು. ಮಹಾರಾಜ ಪಾಂಡು ಮತ್ತು ರಾಣಿ ಕುಂತಿಯ ಮೂರನೇ ಮಗನೇ ಅರ್ಜುನನು. ಮಹಾನ್ ಧನುರ್ಧಾರಿಯಾಗಿದ್ದನು. ರಾಜ ದ್ರುಪದನು ರಚಿಸಿದ ಸ್ವಯಂವರದಲ್ಲಿ ಮೀನಿನ ಕಣ್ಣಿಗೆ ಬಾಣವನ್ನು ಹೊಡೆಯುವ ಮೂಲಕ ದ್ರೌಪದಿಯನ್ನು ತನ್ನ ಪತ್ನಿಯಾಗಿ ಮಾಡಿಕೊಳ್ಳುತ್ತಾನೆ. ಆದರೆ ತಾಯಿ ಕುಂತಿಯ ಆದೇಶದ ಮೇರೆಗೆ ದ್ರೌಪದಿ ಐವರು ಪಾಂಡವರ ಪತ್ನಿಯಾದಳು. ಅರ್ಜುನನಿಗೆ ಕೇವಲ ದ್ರೌಪದಿ ಮಾತ್ರವಲ್ಲ, ಇನ್ನೂ ಮೂರು ಜನ ಪತ್ನಿಯರಿದ್ದರು. ಅವರೆಂದರೆ ಚಿತ್ರಾಂಗದೆ, ಸುಭದ್ರೆ ಮತ್ತು ಉಲೂಪಿ ಎಂದು ಗುರುತಿಸಲಾಗುತ್ತದೆ. ಆದರೆ ಅರ್ಜುನ ಮತ್ತು ಉಲೂಪಿಯ ಕತೆ ಹೆಚ್ಚು ಆಸಕ್ತಿದಾಯಕವಾಗಿದೆ. ಇದಲ್ಲದೆ ಉಲೂಪಿ ಮತ್ತು ಅರ್ಜುನನ ಮಗ ಐರಾವಣ ಕೂಡ ಅತ್ಯಂತ ತ್ಯಾಗ ಮನೋಭಾವದಿಂದ ಹೆಚ್ಚು ಪ್ರಸಿದ್ಧನಾಗಿದ್ದನು. ಅರ್ಜುನ ಮತ್ತು ಉಲೂಪಿಗೆ ಸಂಬಂಧಿಸಿದ ಕಥೆಯನ್ನು ನೋಡಿ. ಇಂದ್ರಪ್ರಸ್ಥ ನಗರ ಸ್ಥಾಪನೆಯಾದ ನಂತರ ಅರ್ಜುನನು ಮೈತ್ರಿಗಾಗಿ ಮುಂದಾಗುತ್ತಾನೆ. ಈ ಸಮಯದಲ್ಲಿ ಅರ್ಜುನ ನಾಗಲೋಕಕ್ಕೆ ಹೋಗುತ್ತಾನೆ. ಅಲ್ಲಿ ಅವನು ಹಾವುಗಳ ರಾಜ ಕೌರವ್ಯನ ಮಗಳಾದ ಉಲೂಪಿಯನ್ನು ಭೇಟಿಯಾಗುತ್ತಾನೆ. ಉಲೂಪಿಯು ಅರ್ಜುನನನ್ನು ನೋಡಿದಾಕ್ಷಣ ಆತನ ಸೌಂದರ್ಯಕ್ಕೆ ಮನಸೋಲುತ್ತಾಳೆ. ಆತನನ್ನು ತನ್ನವನನ್ನಾಗಿ ಮಾಡಿಕೊಳ್ಳಲು ಮದುವೆಯ ಪ್ರಸ್ತಾಪವನ್ನು ಮುಂದಿಡುತ್ತಾಳೆ. ಅರ್ಜುನ ಕೂಡ ಉಲೂಪಿಯನ್ನು ಪ್ರೀತಿಸಿ ಉಲೂಪಿಯ ಕೋರಿಕೆಯನ್ನು ಒಪ್ಪಿಕೊಂಡು ಅವಳನ್ನು ಮದುವೆಯಾಗುತ್ತಾನೆ. ಅರ್ಜುನ ಉಲೂಪಿಯೊಂದಿಗೆ ನಾಗಲೋಕದಲ್ಲಿ ಒಂದು ವರ್ಷಗಳ ಕಾಲ ಇರುತ್ತಾನೆ. ಅರ್ಜುನ ಮತ್ತು ಉಲೂಪಿಯ ವೈವಾಹಿಕ ಜೀವನದ ಸಾಕ್ಷಿಯಾಗಿ ಐರಾವಣ ಎನ್ನುವ ಮಗ ಜನಿಸುತ್ತಾನೆ. ತಾಯಿ ಉಲೂಪಿಯು ಯುದ್ಧ ಕಲೆಗಳನ್ನು ಕರಗತ ಮಾಡಿಕೊಂಡಿರುವುದರಿಂದ ತನ್ನ ಮಗನಿಗೆ ತಾನೇ ಶಿಕ್ಷಣ ಮತ್ತು ಯುದ್ಧ ಕಲೆಗಳನ್ನು ಕಲಿಸುತ್ತಾಳೆ. ಐರಾವಣನು ತನ್ನ ತಾಯಿ ಉಲೂಪಿಯೊಂದಿಗೆ ನಾಗಲೋಕದಲ್ಲೇ ಇದ್ದು ಎಲ್ಲ ಕಲೆಗಳನ್ನು ಕಲಿತುಕೊಂಡು ತಾನು ಕೂಡ ತನ್ನ ತಂದೆಯಂತೆಯೇ ಅತ್ಯಂತ ನುರಿತ ಬಿಲ್ಲುಗಾರನಾಗಿ ಹೊರಹೊಮ್ಮಿದನು. ಅವನು ಎಲ್ಲ ಮಾಂತ್ರಿಕ ಆಯುಧಗಳಲ್ಲಿ ಪರಿಪೂರ್ಣತೆಯನ್ನು ಸಾಧಿಸಿದನು. mahabharat ಯುದ್ಧದ ಸಮಯದಲ್ಲಿ ಐರಾವಣನು ಅರ್ಜುನನ ಮಗನಾಗಿ ಕರ್ತವ್ಯವನ್ನು ಪೂರೈಸುವಾಗ ತನ್ನನ್ನು ತಾನೇ ಸ್ವತಃ ತ್ಯಾಗ ಮಾಡಿಕೊಳ್ಳುತ್ತಾನೆ. ಪುರಾಣಗಳ ಪ್ರಕಾರ mahabharat ಯುದ್ಧದಲ್ಲಿ ವಿಜಯ ಸಾಧಿಸಲು ಪಾಂಡವರು ಒಂದು ಆಚರಣೆಯನ್ನು ನಡೆಸಿದರು. ಇದರಲ್ಲಿ ಕಾಳಿ ಮಾತೆಯನ್ನು ಪೂಜಿಸಿ ಪೂಜೆಯಲ್ಲಿ ನರಬಲಿ ನೀಡಬೇಕಾಗಿತ್ತು. ಈ ಸಮಯದಲ್ಲಿ ಅವರಿಗೆ ತನ್ನನ್ನು ತಾನೇ ಯಾರು ಬಲಿ ಕೊಟ್ಟುಕೊಳ್ಳುತ್ತಾರೋ ಎನ್ನುವ ಚಿಂತೆ ಕಾಡಿತು. ಆಗ ಅರ್ಜುನನ ಮಗ ಐರಾವಣನು ದೇವರಂತೆ ತಾನೇ ಸ್ವತಃ ಮುಂದೆ ಬಂದು ಬಲಿಗೆ ಸಿದ್ಧನಾಗುತ್ತಾನೆ.
ತನ್ನನ್ನು ತಾನು ಬಲಿಕೊಟ್ಟುವ ಮೊದಲು ವಿವಾಹವಾಗಬೇಕೆನ್ನುವ ಆಸೆಯನ್ನು ಪ್ರಸ್ತಾಪಿಸುತ್ತಾನೆ. ಮದುವೆಯಾದ ಮರುದಿನವೇ ತನ್ನ ಪತಿಯನ್ನು ಕಳೆದುಕೊಳ್ಳಲು ಯಾವ ರಾಜಕುಮಾರಿ ತಾನೇ ಸಿದ್ಧಳಾಗುತ್ತಾಳೆ ಹೇಳಿ ಎಂದು ಎಲ್ಲರೂ ಮತ್ತೊಮ್ಮೆ ಚಿಂತೆಗೆ ಒಳಗಾಗುತ್ತಾರೆ. ಆಗ ಶ್ರೀಕೃಷ್ಣನು ಇದಕ್ಕೆ ಪರಿಹಾರವನ್ನು ನೀಡಲು ಮೋಹಿನಿ ಅವತಾರವನ್ನು ತೆಗೆದುಕೊಳ್ಳುತ್ತಾನೆ. ನಂತರ ಐರಾವಣನಿಗೂ ಶ್ರೀಕೃಷ್ಣನ ಮೋಹಿನಿ ಅವತಾರಕ್ಕೂ ವಿವಾಹ ಮಾಡಿಸಲಾಯಿತು. ಮದುವೆಯ ಮರುದಿನ ಐರಾವಣನು ತನ್ನನ್ನು ತ್ಯಾಗ ಮಾಡಿಕೊಳ್ಳುತ್ತಾನೆ. ಇದಾದ ನಂತರ ಪಾಂಡವರು mahabharata ಯುದ್ಧವನ್ನು ಗೆದ್ದು ಹಸ್ತಿನಾಪುರದ ಸಿಂಹಾಸನವನ್ನು ಆಳಿದರು. ಐರಾವಣನು ಮಾಡಿದ ತ್ಯಾಗವೂ ಕೂಡ ಪಾಂಡವರು mahabharata ಯುದ್ಧವನ್ನು ಗೆದ್ದು ಹಸ್ತಿನಾಪುರವನ್ನು ಆಳ್ವಿಕೆ ಮಾಡಲು ಅನುವು ಮಾಡಿಕೊಟ್ಟಿತು. mahabharata ಯುದ್ಧದ ಗೆಲುವಿನಲ್ಲಿ ಐರಾವಣದ್ದು ಕೂಡ ಪಾಲಿದೆ ಎಂದರೆ ತಪ್ಪಾಗಲಾರದು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಪುರಾಣಗಳಲ್ಲಿ ಎಂತೆಂತಹ ಕತೆಗಳಿವೆ. ಒಂದು ಮಹಾಭಾರತವನ್ನು ತಗೊಂಡ್ರೆ ಸಾಕು, ಅದರೊಳಗೆ ಇಂತಹ ರೋಚಕವಾದಂತಹ ಒಂದೊಂದು ಸಣ್ಣ ಸಣ್ಣ ಕತೆಗಳಿರ್ತವೆ. ಹಲವಾರು ಜನರಿಗೆ ಇದೆಲ್ಲ ಗೊತ್ತೇ ಇರೋದಿಲ್ಲ. ಸೊ ನಿಮಗೆ ಇದ್ರ ಬಗ್ಗೆ ಏನು ಅನಿಸ್ತದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.